ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿನ ಕೆಲವು ಅಪರೂಪದ ಹಣ್ಣುಗಳ ಬಗ್ಗೆ ನಿಮ್ಮ ಜೊತೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೆ. ನಾನು ಏನು ಹೇಳಿದ್ರು ಅವೆಲ್ಲ ಐವತ್ತು ವರ್ಷಗಳ ಹಿಂದಿನ ನನ್ನ ಚಿಕ್ಕ ವಯಸ್ಸಿನಲ್ಲಿ ಆದಂಥ ಅನುಭವಗಳು, ಅನುಭವಿಸಿದಂಥ ಘಟನೆಗಳು, ಮತ್ತು ಅನುಭವಿಸಿದಂಥ ರುಚಿ, ತಿಂದದ್ದು, ಉಂಡದ್ದು, ನೋಡಿದ್ದು, ಕೇಳಿದ್ದು, ಇದನ್ನು ಮಾತ್ರನೇ ನಾನು ನಿಮ್ಮ ಜೊತೆಗೆ ಹಂಚ್ಕೋತೀನಿ. ಈಗ ಮೊದಲಿಗೆ ಬುಡುಮೆ ಹಣ್ಣು. ಈ ಬುಡುಮೆ ಹಣ್ಣು ಅನ್ನೋದು ಸಾಧಾರಣವಾಗಿ ಹಳ್ಳಿಗಾಡಿನ ಅನುಭವ ಇರೋರಿಗೆ, ಅಲ್ಲಿ ಬೆಳೆದವ್ರಿಗೆ ಬುಡುಮೆ ಹಣ್ಣಿನ ಪರಿಚಯ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈಗಿನವ್ರಿಗೆ ಹೇಗೋ ಗೊತ್ತಿಲ್ಲ ನನಗೆ, ಆದರೆ ನಮ್ಮ ಕಾಲದ ಹುಡುಗರಿಗೆ ಅಥವಾ ಯಾರಿಗೆ ಆದ್ರೂ ಬುಡುಮೆ ಹಣ್ಣಿನ ಪರಿಚಯ ಇರುತ್ತೆ. ಈ ಬುಡುಮೆ ಹಣ್ಣು ಒಂದು ಈ ಕಲ್ಲಂಗಡಿ ಹಣ್ಣಿದೆಯಲ್ಲ, ಅದರ ಜಾತಿಗೆ ಸೇರಿದ ಒಂದು ಸಣ್ಣ ಸ್ವಲ್ಪ ಉದ್ದಕ್ಕೆ ಈ ತೊಂಡೆ ಹಣ್ಣಿನ ಥರ ಇರುವಂಥ ಒಂದು ಹಣ್ಣು. ತೊಂಡೆ ಹಣ್ಣಿನ ಜಾತಿನೇ ಅಂತಲೇ ಹೇಳ್ಬೋದೇನೋ ಅದನ್ನು. ತೊಂಡೆ ಹಣ್ಣಿನ ಸ್ವಲ್ಪ ಅದಕ್ಕಿಂತ ಸ್ವಲ್ಪ ದಪ್ಪವಾಗಿರುತ್ತೆ, ಅದೇ ಥರ ಉದ್ದವಾಗಿರುತ್ತೆ. ಇದು ಹೊಲಗಳಲ್ಲಿ ಮಳೆಗಾಲದಲ್ಲಿ ಹೊಲದ ಬದುಗಳಲ್ಲಿ ಅಥವಾ ಹೊಲದ ಮಧ್ಯದಲ್ಲಿ ಬಳ್ಳಿ ರೀತಿಯಲ್ಲಿ, ಒಂದು ಬಳ್ಳಿ ರೀತಿಯಲ್ಲಿ ಒಂದು ಗಿಡ ತಾನಾಗೇ ಬೆಳ್ಕೊಂಡಿರುತ್ತೆ, ಅದೇನು ಯಾರೂ ಹಾಕೋದಿಲ್ಲ. ಅಲ್ಲಿ ಈ ಈ ಬುಡುಮೆ ಹಣ್ಣು ಬೀಳುತ್ತೆ. ಅದು ಸ್ವಲ್ಪ ಹಸಿರು ಕಲ್ಲರ್ಗೆ ಇರುತ್ತೆ, ತೊಂಡೆಕಾಯಿ ಥರನೇ ಇರುತ್ತೆ. ಆಮೇಲೆ ಅದು ಸ್ವಲ್ಪ ಕಲ್ಲರ್ ಬಂದರೆ, ಆ ಕಲ್ಲರ್ ಬಂದಾಗ ಅದನ್ನು ಕಿತ್ತು ತಿಂದರೆ ಅದರ ರುಚಿ, ಆ ಐವತ್ತರವತ್ತು ವರ್ಷಗಳ ಹಿಂದೆ ತಿಂದಿರುವಂಥ ಬುಡುಮೆ ಹಣ್ಣಿನ ಆ ಸವಿ, ಅದರ ರುಚಿ ಈಗಲೂ ನನಗೆ ನನ್ನ ನಾಲಿಗೆಯಲ್ಲಿ ಇದೆ. ಆ ಥರ ಅದ್ಭುತವಾದ ರುಚಿಯ ಹಣ್ಣದು. ನಾವು ಅದನ್ನು ಈ ಹೊಲಕ್ಕೆ ಹುಲ್ಲು ಗಿಲ್ಲು ಕೊಯ್ಯೋಕೆ ಹೋದಾಗ ಅಥವಾ ದನ ಗಿನ ಮೇಯ್ಸೋಕೆ ಹೋದಾಗ ತಾನಾಗೆ ಕಣ್ಣಿಗೆ ಬೀಳ್ತಾಯಿದ್ವಿ, ನಾವು ಹುಡುಕ್ತಾ ಇದ್ವಿ, ಎಲ್ಲ ಇದೆಯಾ ಅಂತಲೂ ಹುಡುಕ್ತಾ ಇದ್ವಿ. ಹುಡುಕಿ ಸಿಕ್ಕಿದ ತಕ್ಷಣ ಅದನ್ನು ನಾವು ತೊಳಿತಾನೂ ಇರಲಿಲ್ಲ ಅದನ್ನು, ಹಾಗೆ ಹಿಂಗೆ ಹಿಂಗೆ ಒರೆಸೋದು, ತಿಂದ್ಬಿಡೋದು ಅಷ್ಟೆ. ಈ ಇದು ಈಗಲೂ ಸಿಗಬಹುದು ಹಳ್ಳಿಗಳಲ್ಲಿ. ಈಗ ನಾನು ನಮ್ಮ ಊರಿಗೆ ಹೋದಾಗ ಅದನ್ನು ನಾನು ಸ್ವಲ್ಪ ಹುಡುಕಬೇಕಾಗಿದೆ.